ಇವತ್ತು ಬಕ್ರೀದ್ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ, ಆಯುಷು, ಆರೋಗ್ಯ, ಐಶ್ವರ್ಯ, ಎಲ್ಲ ಭಾಗ್ಯಗಳು, health, wealth and business and agriculture ಎಲ್ಲವನ್ನೂ ದೇವರು ಒಳ್ಳೇದು ಮಾಡಿ ನಮ್ಮ ಜಿಲ್ಲೆಯ ಎಲ್ಲರನ್ನು ಕಾಪಾಡಲಿ. ಒಳ್ಳೆ ಮಳೆಯಾಗಲಿ, ಬಯಲಾಗಲಿ, ಮಳೆಯಾಗಲಿ, ಆ ದೇವರು ಒಳ್ಳೆಯ ಮಳೆ ಕೊಟ್ಟು ನಮ್ಮೆಲ್ಲರನ್ನ ಕಾಪಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹಾಗೆ ಕೆಲವೊಂದು ಮಾಹಿತಿಗಳು ಹೇಳಿದಾಗ ನಾವು ನೋಡಿಕೊಂಡು ನಮ್ಮ ಕೋಲಾರಿನ ಇವತ್ತು ನಾವೆಲ್ಲ ಗುರುಗಳು, ಈಗ ತಾನೇ ನಾನು ನಮ್ಮ ಚಿಕ್ಕಬಳ್ಳಾಪುರ ರೋಡಲ್ಲಿ ಹೋಗಿ ಬಂದೆ. ಗುರು ಹೇಳ್ತಾ ಇದ್ದಾರೆ, ಏನು ಹೇಳಿದ್ರೆ ಅಂದರೆ ಅವರು, ನಮ್ಮ ಕೈಯಲ್ಲಾದರೆ ಯಾರಿಗಾದ್ರೂ ಒಳ್ಳೇದು ಮಾಡಬೇಕು, ನಮ್ಮ ಕೈಯಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಒಬ್ಬರಿಗೆ ಕೆಟ್ಟದ್ದು ನಾವು ಬಯಸಬಾರ್ದು. ಅವ್ರಿಗೆ ನಮ್ಮ ಮನೇಲಿ ನಾವು ಊಟ ಮಾಡ್ಕೊಂಡು ನೆಮ್ಮದಿಯಾಗಿರಬೇಕು. ನಮ್ಮನ್ನು ಹೆಂಗೆ ಶುದ್ಧವಾಗಿ ಇಟ್ಕೊಳ್ತೀವೋ ನಮ್ಮ ಮನೆಯನ್ನು ಶುದ್ಧವಾಗಿ ಇಟ್ಕೊಳ್ತೀವಿ, ನಮ್ಮ ರೋಡನ್ನು ಶುದ್ಧವಾಗಿ ಇಟ್ಕೊಳ್ತೀವಿ. ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಾನು ಇಲ್ಲಿ ಬಂದು ಮಾತಾಡಲಿಕ್ಕೆ, ನಿಮ್ಮೆಲ್ಲರ ಮುಂದೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ದೇವರಿಗೆ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.